Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತೇನಪ್ಪ ಅಂದರೆ, ನಾನು ನಿನ್ನೆ ಒಂದು ವ್ಲಾಗ್ನ ಅಪ್ಲೋಡ್ ಮಾಡಿದ್ದೆ. ಇವಾಗ ರೀಸೆಂಟಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ತಾ ಇರೋರಿಗೆ ಸ್ವಲ್ಪ ಡೌಟು, ಯಾಕೆ ಲೆಫ್ಟ್ ಹ್ಯಾಂಡಲ್ಲಿ ನೀವು ಕೆಲಸ ಮಾಡ್ತೀರಾ, ರೈಟ್ ಹ್ಯಾಂಡ್ ಜಾಸ್ತಿ ಯೂಸ್ ಮಾಡಲ್ಲ ಅಂತ. ಹಾಗೆ ಇನ್ನು ಕೆಲವೊಬ್ಬರು ನಾನು ಅಲ್ಲೇ ಕಮೆಂಟಲ್ಲೇ ರಿಪ್ಲೈ ಕೊಟ್ಟಿದ್ದೆ ಹ್ಯಾಂಡಿಕ್ಯಾಪ್ಟ್ ಅಂತ ಹೇಳಿ. ಹಾಗಾಗಿ ಅವರು ಏನು ನಿಮಗೆ ಆಗಿರೋದು, ಪೋಲಿಯೋ ಆಗಿದೆಯಾ ಏನು ಅಂತ ಎಲ್ಲ ಕ್ವಶನ್ಸ್ನ ಕೇಳಿದ್ದೀರಾ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಮತ್ತು 1000 ಸಬ್ಸ್ಕ್ರೈಬರ್ಸ್ನ ಹೇಗೆ ಕಂಪ್ಲೀಟ್ ಮಾಡಿದ್ರಿ ಅಂತ ಕೆಲವೊಬ್ಬರು ಕ್ವಶನ್ನ ಕೇಳಿದ್ದೀರಾ. ಹಾಗಾಗಿ ಅವರ ಕ್ವಶನ್ಸ್ಗೆ ಇವತ್ತು ಆನ್ಸರ್ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಒಂದು ನಿಮಿಷ, ಫಸ್ಟ್ ಪೋಲಿಯೋ ಆಗಿದ್ರ ಬಗ್ಗೆ ಹೇಳ್ಬಿಡ್ತೀನಿ. ಕೈ ನೋಡ್ತಾ ಇರ್ಬೋದು ನೀವು, ಈ ಥರ ಸಣ್ಣಕ್ಕಿದೆ. ನಾನು ನೋಡ್ತಾ ಇದ್ದರೆ ನಿಮಗೆ ಅನ್ಸೋದಿಲ್ಲ ಈ ಥರ ಇದ್ದಾರೆ ಇವರು, ಚೆನ್ನಾಗೇ ಇದ್ದಾರಲ್ಲ ಏನ. ಕೆಲವೊಬ್ಬರು ಇನ್ನೂ ಆ ಥರನೇ ಕಮೆಂಟ್ ಮಾಡಿದ್ದೀರಾ, ಚೆನ್ನಾಗೇ ಇದ್ದೀರಲ್ಲ ಏನಾಗಿದೆ, ಹ್ಯಾಂಡಿಕ್ಯಾಪ್ಟ್ ಅಂತ ಹೇಳ್ತೀರಾ, ಏನಾಗಿದೆ, ಚೆನ್ನಾಗೇ ಇದ್ದೀರಲ್ಲ ಅಂತ ಕೇಳ್ತಾ ಕೇಳ್ತಾ ಇರ್ತೀರ. ಅಂದರೆ ಫುಲ್ಲು ಎಲ್ರಿಗೂ ಕನ್ಫ್ಯೂಷನ್ನೇ ಅದು. ನಾನು ತುಂಬ ಜನನ ನೋಡಿದ್ದೀನಿ, ಡೈರೆಕ್ಟಾಗೂ ನೋಡಿದ್ದೀನಿ ಮತ್ತು ನಿಮ್ಮ ಕಮೆಂಟ್ಸ್ಗಳಲ್ಲೂ ನೋಡಿದ್ದೀನಿ ಆ ಥರ ಹೇಳೋದು. ಅಂದರೆ ಬೇಗ ನೋಡಿದ್ರೆ ಗೊತ್ತಾಗಲ್ಲ. ಹಾಗಾಗಿ ನೋಡಿ, ಹತ್ರದಿಂದ ತೋರಿಸಿದ್ರೆ ನಿಮಗೆ ಅದರ ಗೊತ್ತಾಗತ್ತೆ ಈ ಕೈಗೂ ಈ ಕೈಗೂ ಎಷ್ಟು ಇದಿದೆ ಅಂತ. ಈ ಥರ ಇದೆ. ನಾನು ಚಿಕ್ಕವಳಿರುವಾಗಿಂದನೂ ಒಟ್ಟು ಇದೇ ಥರನೇ ಇರೋದು. ನಾನು ಹುಟ್ಟಿದಾಗಿಂದನೂ ನನ್ನ ಕೈ ಇದೇ ಥರನೇ ಇರೋದು. ಈ ಕೈ ಸರಿ ಮಾಡಿಸೋದಕ್ಕೆ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ. ಪ್ರತಿಯೊಂದು ಎಲ್ಲಿ ಯಾರು ಏನು ಹೇಳ್ತಾರೆ ಅದನ್ನೆಲ್ಲದನ್ನು ಮಾಡಿಸಿದ್ದಾರೆ ನಮ್ಮಮ್ಮ, ಯಾವುದನ್ನು ಬಿಟ್ಟಿಲ್ಲ. ಯಾರು ಏನು ಹೇಳಿದ್ರು ನಾಟಿ ಔಷಧಿ ಆಗಿರ್ಬೋದು, ಇಂಥ ಹತ್ರ ಇಂಥ ಆಸ್ಪತ್ರೆ ಇದೆ ಅಂತ ಹೇಳಿದ್ರೆ ಆಗ್ಬೋದು, ಆಯುರ್ವೇದಿಕ್ ಆಗಿರ್ಬೋದು, ಪ್ರತಿಯೊಂದನ್ನು ಎಲ್ಲ ಔಷಧಿ ಕೊಡಿಸಿದ್ದಾರೆ. ಪ್ರತಿಯೊಂದು ಎಲ್ಲದು ಯಾರು ಏನು ಹೇಳ್ತಾರೆ ಎಲ್ಲದನ್ನು ಮಾಡಿದ್ದಾರೆ. ಈಗ ರೀಸೆಂಟಾಗಿ ನನ್ನ ಈಗ ಚಿಕ್ಕವಳಿರುವಾಗಲೇ ಅದನ್ನೆಲ್ಲ ಮಾಡಿದರು. ಅಂದರೆ ನನಗೂ ಕೆಲವೊಂದು ನೆನಪಿದ್ದಾವೆ, ಕೆಲವೊಂದು ನೆನಪಿಲ್ಲ. ಒಂದು ಈಗ ನಾನು ರೀಸೆಂಟಾಗಿ ನಾನು ಫಸ್ಟ್ PUC ಓದಬೇಕಾದ್ರೂ ಕೂಡ ಫಸ್ಟ್ PUC first join ಆದ ವೀಕಲ್ಲೇ ಒಂದು ಇಲ್ಲಿ ಶಿವಮೊಗ್ಗದಲ್ಲಿ ಒಂದು ಹಾಸ್ಪಿಟ್ಲ್ ಹೇಳಿದರು, ಅಲ್ಲಿಗೂ ತೋರಿಸಿದ್ರು ಮೂಳೆ ಡಾಕ್ಟ್ರ್ ಹತ್ರ. ಆಮೇಲೆ ಈ ಇಲ್ಲಿ ಹೊನ್ನಾಳಿಲಿ, ನಮ್ಮ ಹೊನ್ನಾಳಿಲೂ ಕೂಡ ಆಯುರ್ವೇದಿಕ್ ಔಷಧಿ ನಂಗೆ ಬುದ್ಧಿ ಬಂದ ಮೇಲೇ ಈಗ ಫಸ್ಟ್ PU second PU ಓದುವಾಗ ಆವಾಗೂ ಕೂಡ ತೋರಿಸಿದ್ದಾರೆ, ಅಲ್ಲಿವರೆಗೂ ತೋರಿಸಿದ್ದಾರೆ. ಇವಾಗೂ ಬಿಡಲ್ಲ, ಯಾರಾದರೂ ಏನಾದರೂ ಸರಿ ಆಗುತ್ತೆ ಅಂತ ಹೇಳಿದರೆ ಇವಾಗೂ ಕೂಡ ತೋರಿಸೋದಕ್ಕೆ ರೆಡಿ ಇದ್ದಾರೆ. ಬಟ್ ಅದು ಸರಿ ಆಗಲ್ಲ. ಅಂದರೆ ಚಿಕ್ಕವಳಿರುವಾಗೇ ಸ್ವಲ್ಪ ಅಂದರೆ ಈಗ ಒಂದು ವರ್ಷ 2 ವರ್ಷ ಇರುವಾಗ ಆವಾಗ ಎಳೆ ಕೈ ಇರುತ್ತಲ್ವ, ಅವಾಗ ಏನಾದರೂ ಮಾಡಿದರೆ ಆಗ್ತಾ ಇತ್ತೇನೋ ಅಂತ ಅಂದ್ಕೊತೀನಿ. ಅಂದರೆ ಬೆಳೀತಾ ಬೆಳೀತಾ ಕೈ ನೋಡಿ ಇದು ದೊಡ್ಡದಾಗುತ್ತೆ, ಇದನ್ನು ಚಿಕ್ಕದಾಗ್ತಾನೇ ಇರುತ್ತೆ. ಅದು ಅಷ್ಟು ಇದರಲ್ಲಿ ಗೊತ್ತಾಗೋದಿಲ್ಲ.
ನೋಡಿಕೊಂಡು ನಾವು ಮಾಡಬೇಕಾಗಿತ್ತು ಆವಾಗ. ಅಂದರೆ ಆವಾಗಷ್ಟು ಇದು ಇರಲಿಲ್ಲ. ಆದರೂ ನಮ್ಮಮ್ಮ ಯಾರು ಏನು ಹೇಳಿದ್ರು ತೋರಿಸ್ತಿದ್ರು, ಮಾಡ್ತಿದ್ರು. ನನಗೂ ಆವಾಗ ಅಷ್ಟು ಈ ಬಗ್ಗೆ ಅಷ್ಟೆಲ್ಲ ನಾನು ಟೆನ್ಷನ್ ಎಲ್ಲ ತಗೊಳ್ತಾ ಇರಲಿಲ್ಲ. ಅಂದರೆ ನಂಗೆ ಅಷ್ಟಾಗಿ ಗೊತ್ತಾಗ್ತಾ ಇರಲಿಲ್ಲಲ್ಲ. ಎಲ್ಲರ ಜೊತೆ ಸ್ಕೂಲ್ಗೆ ಹೋಗೋದು ಬರೋದು, ಹೆಂಗಿರ್ತಾರೆ ಹಾಗೆ ಸಣ್ಣವಳಿದ್ದಾಗ ಇರ್ತಿದ್ದೆ. ಆದರೆ ಬೆಳೀತಾ ಬೆಳೀತಾ ನಾನು ಯಾವಾಗ ಅಂದರೆ ನನಗೆ SSLCವರೆಗೂ ನನಗೆ ಯಾವತ್ತೂ ಏನೂ ಅನಿಸಿಲ್ಲ. ಯಾವಾಗ ಫಸ್ಟ್ PUC ಕಾಲೇಜ್ಗೆಲ್ಲ ಹೋದ್ನಲ್ಲ ಆವಾಗ ಅನ್ನಿಸ್ತಿತ್ತು, ಈ ಥರ ನಾನು ಚೆನ್ನಾಗಿರ್ಬೇಕಿತ್ತಲ್ಲ, ಬೇರೆಯವ್ರನ್ನ ನೋಡಿದಾಗ ಆ ಥರ ಅನ್ನಿಸ್ತಾ ಇತ್ತು, ಹೋಗ್ಬೇಕಿತ್ತಲ್ಲ ಅಂತ. ಏನು ಮಾಡೋಕ್ಕಾಗಲ್ಲ, ಅದು ಈ ಥರ ಆಗಿದೆ. ಅದು ಒಂದು ವರ ಅಂತ ತಿಳ್ಕೊತೀನಿ ನಾನು. ಹಾಗೆ ಅದು ಯಾವ ಥರ ಆಯಿತು ಅಂತಂದರೆ, ನಾನು ನಮ್ಮ ಅಮ್ಮನ ಕೇಳಿದ್ದು ಯಾಕೆ ಈ ಥರ ಆಗಿತ್ತು ಅಂತ ಅಂದಾಗ ಅವ್ರು ಹೇಳಿದ್ದೇನಪ್ಪ ಅಂತ ಅಂದರೆ, ನಾನು ಹುಟ್ಟಿದಾಗ ಚೆನ್ನಾಗೇ ಇದ್ನಂತೆ. ಹುಟ್ಟಿ ನಾನು 3 ದಿನ ಆದಾಗ ತುಂಬ ಅಳ್ತಾ ಇದ್ನಂತೆ. ತುಂಬ ಅಂದರೆ ತುಂಬ ಅಳ್ತಾ ಇದ್ನಂತೆ. ಯಾಕೆ ಅಳ್ತಾ ಇದ್ದಾಳೆ ಅಂತ ಗೊತ್ತಾಗದೆ ಆಮೇಲೆ ವಾಂತಿ ಭೇದಿ ಎಲ್ಲ ನನಗೆ ತುಂಬ ಜಾಸ್ತಿ ಆಗಿತ್ತಂತೆ. ಆವಾಗ ಯಾಕೋ ಈ ಥರ ಆಗ್ತಾಯಿದೆ, ಆ ಮಗುನೂ ಫುಲ್ಲು ಅಳ್ತಾ ಇದೆ ಮತ್ತು ಈ ಥರ ಆಗಿದೆ ವಾಂತಿ ಭೇದಿ ಎಲ್ಲ ಅಂತ ಇಲ್ಲೇ ಹಾಸ್ಪೆಟ್ಲಿಗೆ ಕರ್ಕೊಂಡು ಹೋದಾಗ, ಮಕ್ಕಳ ಡಾಕ್ಟ್ರ್ ಹಾಸ್ಪೆಟ್ಲಿಗೆ ಕರ್ಕೊಂಡು ಹೋದಾಗ ಅಲ್ಲಿ ಕಮ್ಮಿ ಆಗೋದಕ್ಕೆ ಡ್ರಿಪ್ ಹಾಕಿದ್ರಂತೆ. ಆ ಡ್ರಿಪ್ಪು ಈ ಕೈಗಿಲ್ಲಿ ಡ್ರಿಪ್ ಹಾಕಿದ್ರಲ್ವ, ಆ ಕೈಗೆ ಸೂಜಿ ಚುಚ್ಚಿರ್ತಾರಲ್ವ ಡ್ರಿಪ್ ಹಾಕುವಾಗ, ಅಲ್ಲಿ ಫುಲ್ಲು ನಮ್ಮ ಅಲ್ಲಿಂದ ಗ್ಲುಕೋಸ್ ಕೆಳಗೆ ಬರೋ ಬದಲು ಇಲ್ಲಿ ನನ್ನ ಕೈಯಿಂದ ರಕ್ತ ಮೇಲ್ಗಡೆ ಹೋಗ್ತಾ ಇತ್ತಂತೆ. ಹಾಗೆ ಒಂದು ಹಾಫ್ ಬಾಟ್ಲು ರಕ್ತ ಹೋಗ್ಬಿಟ್ಟಿತ್ತಂತೆ. ನೋಡೇ ಇಲ್ಲವಂತೆ ಸಿಸ್ಟ್ರು ಆಗಲಿ ಡಾಕ್ಟ್ರು ಆಗಲಿ. ಅಂದರೆ ನೈಟ್ ಟೈಮ್ ಹೋಗಿದ್ದಂತೆ, ಒಂದು ರಾತ್ರಿ 3 ಗಂಟೆ ಹಂಗೆ, 2 ಗಂಟೆ 3 ಗಂಟೆ ಹಂಗೆ ಹೋಗಿದ್ದಂತೆ. ಡಾಕ್ಟ್ರು ಹಾಕ್ಬಿಟ್ಟು ಸಿಸ್ಟ್ರಿಗೆ ನೋಡ್ಕೊಳಕ್ಕೆ ಹೇಳಿ ಅವ್ರ ಮನೆಗೆ ಹೋಗ್ಬಿಟ್ಟಿದ್ರಂತೆ. ಇವರು ಸಿಸ್ಟ್ರು ನೋಡೇ ಇಲ್ಲ. ಆ ಫುಲ್ಲು ರಕ್ತ ಎಲ್ಲ ವಾಪಸ್ ಹೋಗ್ಬಿಟ್ಟಿತ್ತಂತೆ. ಆಮೇಲೆ ನಮ್ಮಮ್ಮ ಬಂದು ನೋಡಿದ ಮೇಲೆ, ಅಯ್ಯೋ ಈ ಥರ ರಕ್ತ ವಾಪಸ್ ಹೋಗ್ತಾ ಇದೆ ಅಂಥೇಳಿ ಆಮೇಲೆ ಬಂದು ಅವ್ರಿಗೆ ಹೇಳಿದ ಮೇಲೆ ಅವರು ಬಂದು ನೋಡಿ ತೆಗಿಯೋಷ್ಟರಲ್ಲೇ ಇನ್ನೂ ಸ್ವಲ್ಪ ರಕ್ತ ಹೋಗ್ಬಿಟ್ಟಿದೆ. ಹಂಗೆ ವಿಡಿಯೋ ಮಾಡ್ತಾಯಿದ್ರೆ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ನನಗೆ. ಅದೇ ಹೇಳ್ತಾ ಇದ್ನಲ್ವ, ಹಂಗೆ ಸಿಸ್ಟ್ರು ಬಂದು ನೋಡಿ ಆವಾಗ ತೆಗಿಯೋಷ್ಟ್ರಲ್ಲಿ ಇನ್ನೂ ಸ್ವಲ್ಪ ರಕ್ತ ಹೋಗಿತ್ತಂತೆ. ಆಮೇಲೆ ಕಾಲಿಗೂ ಕೂಡ ಡ್ರಿಪ್ ಹಾಕಿದ್ರಂತೆ, ಕೈಗೂ ಹಾಕಿದ್ರಂತೆ. ಇಷ್ಟಿಷ್ಟು ಉದ್ದ ಕೋಲು ಇಟ್ಟು ಕೋಲು ಹಿಂಗೆ ಕೈಗೆ ಕಟ್ಟಿ ಹಾಕಿದ್ರಂತೆ, ಎಲ್ಲೂ ಅಳ್ಳಾಡಿಸ್ಬಾರ್ದು ಅನ್ನೋ ಥರ. ಹಾಗಾಗಿ ಈ ಥರ ಆಗಿದೆ ಅಂತ ಅವ್ರು ಹೇಳ್ತಾರೆ. ಪ್ರಾಬ್ಲಮ್ ಏನಾಗಿದೆ ಅಂತ ಸರಿಯಾಗಿ ಯಾರಿಗೂ ಗೊತ್ತಿಲ್ಲ. ಆ ಟೈಮಲ್ಲೇ ಆಗಿರ್ಬೋದು ಈ ಥರ ರಕ್ತ, ಯಾಕಂದರೆ ರಕ್ತ ವಾಪಸ್ ಹೋಗಿತ್ತಲ್ವ, ಹಾಗಾಗಿ ಈ ಥರ ಆಗಿರ್ಬೋದು ಅಂತ ಹೇಳ್ತಾರೆ. ಏನೋ ನನಗೂ ಗೊತ್ತಿಲ್ಲ, ಅವ್ರು ಹೇಳಿದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ, ಈ ಥರ ಆಗಿರ್ಬೋದು ಅಂತ. ಅಂದರೆ ಯಾರು ಹೇಳ್ತಾರೆ, ಪ್ರತಿಯೊಬ್ಬರು ಡಾಕ್ಟ್ರಿಗೂ ತೋರಿಸಿದ್ದಾರೆ, ಪ್ರತಿಯೊಂದು ಆಯುರ್ವೇದಿಕ್ ಎಂಥ ಹೇಳ್ತಾರೆ ಔಷಧಿ ಎಲ್ಲ ಕೊಡಿಸಿದ್ದಾರೆ, ಆದರೂ ಅದು ಸರಿಯಾಗಿಲ್ಲ. ಹಾಗೆ ಇನ್ನೊಂದು ಕೇಳ್ತಾಯಿದ್ರಿ, 1000 ಸಬ್ಸ್ಕ್ರೈಬರ್ಸ್ನ ಹೇಗೆ ಕಂಪ್ಲೀಟ್ ಮಾಡಿದ್ರಿ ಅಂತ. 1000 ಸಬ್ಸ್ಕ್ರೈಬರ್ಸ್ ಹೇಗೆ ಕಂಪ್ಲೀಟ್ ಮಾಡಿದೆ ಅಂತಂದರೆ, ಫಸ್ಟು ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ 4 ವರ್ಷ ಕರೆಕ್ಟಾಗಿ, ಇದು 4ನೇ ವರ್ಷ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿ. ನಾನು 3 ವರ್ಷವೂ ನನಗೆ ಫುಲ್ಲು ಯಾವುದು ನನಗೆ ಕೈ ಹಿಡ್ದಿಲ್ಲ ಯೂಟ್ಯೂಬು. 3 ವರ್ಷದ ತನಕ ನನಗೆ ಒಂದು 70-80 ಸಬ್ಸ್ಕ್ರೈಬರ್ಸ್ ಅಷ್ಟೇ ಇದ್ದರು. ಅಂದರೆ ನಾನು 3 ವರ್ಷ ಕರೆಕ್ಟಾಗಿ ವಿಡಿಯೋ ಹಾಕ್ತಾಯಿರಲಿಲ್ಲ. ಅಂದರೆ ಒಂದು ದಿವಸ ಹಾಕಿದ್ರೆ ಒಂದೆರಡು ದಿವಸ ಬಿಟ್ಟು, 3 ದಿವಸ ಬಿಟ್ಟು ಈ ಥರ ವಿಡಿಯೋ ಹಾಕ್ತಿದ್ದೆ. ನನಗೆ ಯಾವಾಗ ಏನು ವಿಡಿಯೋ ಮಾಡ್ಕೊಬೇಕು ಅನ್ಸುತ್ತೋ ಆ ಥರ ವಿಡಿಯೋ ಮಾಡಿ ಹಾಕ್ತಾಯಿದ್ದೆ. ಆಮೇಲೆ ಏನು ಮಾಡಿದೆ, ಈ ವರ್ಷ ಇಲ್ಲ ಡೈಲಿ, ಅಂದರೆ ಈ ಟೆಕ್ ಚಾನಲ್ಸ್ ಎಲ್ಲ ನೋಡ್ತಾ ಇದ್ನಲ್ಲ, ಡೈಲಿ ವಿಡಿಯೋ ನೀವು ಅಪ್ಲೋಡ್ ಮಾಡ್ತಾ ಇರಬೇಕು, ಆವಾಗ ಗ್ರೋ ಆಗುತ್ತೆ ಚಾನಲ್ ಅಂತ ಹೇಳಿದ್ರಲ್ವ. ನಾನು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡು ಡೈಲಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ಒಂದಿನ, ಅಂದರೆ ನಂಗೆ ವ್ಯೂಸ್ ಕೂಡ ಕಮ್ಮಿ ಬರ್ತಾಯಿತ್ತು ಆವಾಗ, ಒಂದು 20, 30 ಆ ಥರ ಎಲ್ಲ ವ್ಯೂಸ್ ಬರ್ತಾಯಿತ್ತು. ಆಮೇಲೆ ಒಂದಿನ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಶುಕ್ರವಾರದ ದಿನ ಬೆಳಗ್ಗೆ ವಿಡಿಯೋ ಮಾಡಿಕೊಂಡು ಮಧ್ಯಾಹ್ನದಷ್ಟೊತ್ತಿಗೆ ವಿಡಿಯೋ ಅಪ್ಲೋಡ್ ಮಾಡಿದೆ. ಅಂದರೆ ನಾನು ಯಾವ ಥರ ಪೂಜೆ ಮಾಡ್ತೀನಿ, ಏನು ಹೇಗೆ ಅಂತ ಆ ಥರದ್ದನ್ನೆಲ್ಲ ವಿಡಿಯೋ ಮಾಡಿ ಹಾಕಿದೆ. ಆವತ್ತು ಆ ವಿಡಿಯೋನೇ ಚೆನ್ನಾಗಿ ಓಡ್ತು. ಆವತ್ತು ಒಂದು 100 ವ್ಯೂಸ್ ಬಂದುಬಿಡ್ತು ಒಂದು ದಿನಕ್ಕೆ ನನಗೆ. ಆ 100 ವ್ಯೂಸ್ ನೋಡಿ ತುಂಬ ಖುಷಿ ಆಗೋಗ್ಬಿಡ್ತು. ಅಂದರೆ ಯಾವಾಗಲೂ 100 ವ್ಯೂಸು ಬಂದಿರಲಿಲ್ಲ ಅಲ್ವಾ ಚಾನಲಲ್ಲಿ, ಆದ್ರೆ ಅದು ಫಸ್ಟ್ ವಿಡಿಯೋಗೆ 100 ವ್ಯೂಸ್ ಬಂತು. ಮತ್ತು ಸಬ್ಸ್ಕ್ರೈಬರ್ಸ್ ಕೂಡ ಒಂದು ಅದು ಆ ವಿಡಿಯೋಗೆ ಒಂದು 10-15 ಜನ ಸಬ್ಸ್ಕ್ರೈಬರ್ಸ್ ಆದರು ಅಂತ ಅಂದ್ಕೊತೀನಿ. ಅಲ್ಲಿಗೆ ಒಂದು 100 ಜನ ವಿಡಿಯೋ, 100 ಜನ ಸಬ್ಸ್ಕ್ರೈಬರ್ಸ್ ಕೂಡ ಅಲ್ಲಿ ಕಂಪ್ಲೀಟ್ ಆದರು. ಅಂದರೆ ಒಂದು 2 ದಿನ ಟೈಮ್ ತೊಗೊಳ್ತು ಅದು. ಒಂದು ದಿನದಲ್ಲಿ ಮಾತ್ರ 100 ವ್ಯೂಸ್ ಹೋಗಿತ್ತು, 2 ದಿನದಲ್ಲಿ ಒಂದೊಂದು 100 ಸಬ್ಸ್ಕ್ರೈಬರ್ಸ್ ಆದರು. ಅದಕ್ಕೂ ಮುಂಚೆ ಒಂದು 80 ಜನ ಸಬ್ಸ್ಕ್ರೈಬರ್ಸ್ ಇದ್ದರು. ಅದಾದಮೇಲೆ ಪ್ರತಿದಿನ ಅದೇ ಥರ ವಿಡಿಯೋ ಹಾಕ್ತಾ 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 ಬಂದೆ. ಒಂದು ದಿನವೂ ಗ್ಯಾಪ್ ಬಿಡ್ದೇ ವಿಡಿಯೋ ಹಾಕ್ತಾ ಹಾಕ್ತಾ ಬಂದೆ. ಅಕ್ಟೋಬರ್ ತಿಂಗಳಿಂದ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 3 ತಿಂಗಳು ವಿಡಿಯೋ ಹಾಕಿದೆ ನಾನು. ಜನವರಿಲಿ ನನಗೆ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟಾಗಿ ವಾಚ್ ಟೈಮ್ ಕೂಡ ಕಂಪ್ಲೀಟ್ ಆಯಿತು ಜನವರಿಲಿ ನನಗೆ. 1000 ಸಬ್ಸ್ಕ್ರೈಬರ್ಸ್ ಆಗಿ ಜನವರಿಲಿ ತುಂಬ ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದರು ನನಗೆ. ಆಮೇಲೆ ಒಂದು Q&A vlog ಮಾಡಿದ್ದೆ. ಆ ವ್ಲಾಗಿಂದ ಅಂತೂ ತುಂಬ ಜನ, ಆ ವ್ಲಾಗಿಗೆ 1000 ಜನ ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ ಅಂತ ಅಂದ್ಕೊತೀನಿ. ಒಂದು ಜನವರಿ 1ನೇ ತಾರೀಕು ನಾನು ಒಂದು Q&A vlog upload ಮಾಡಿದ್ದೆ. ಆ ವಿಡಿಯೋಗೆ ನನಗೆ 1000 ಸಬ್ಸ್ಕ್ರೈಬರ್ಸು ಜಾಸ್ತಿ ಆದರು. ಅಲ್ಲಿಗೆ ನನಗೆ ಜನವರಿಲಿ ಒಂದು 2,000ರಿಂದ 3,000, 4,000 ಜನ ಸಬ್ಸ್ಕ್ರೈಬರ್ ಜನವರಿಲೇ ಆದರು. ಹಾಗಾಗಿ ನನಗೆ ವಾಚ್ ಟೈಮ್ ಕೂಡ ಜನವರಿಲೇ ಕಂಪ್ಲೀಟ್ ಆಯಿತು. ಏನಿಲ್ಲ, 1000 ಸಬ್ಸ್ಕ್ರೈಬರ್ಸ್ ನೀವು ಕಂಪ್ಲೀಟ್ ಮಾಡಬೇಕಪ್ಪ ಅಂದರೆ ಡೈಲಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರಬೇಕು.
ಡೈಲಿ ಒಂದೊಂದು ವಿಡಿಯೋನ ನೀವು ಅಪ್ಲೋಡ್ ಮಾಡ್ತಾ ಇತ್ತು ಅಂದರೆ ತನ್ನಿಗೆ ತಾನಾಗೆ ಅದು ಜನಗಳಿಗೆ ರೀಚ್ ಆಗಿ ಹೋಗುತ್ತೆ. ಇಲ್ಲ ನೀವು ಯಾವಾಗೋ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ ಅಂತಂದರೆ ಆಗೋದಿಲ್ಲ. ಡೈಲಿ ಒಂದು ಅಥವಾ ಎರಡು ವಿಡಿಯೋನ ಅಪ್ಲೋಡ್ ಮಾಡಲೇಬೇಕು ಕಂಪಲ್ಸರಿ. ಆವಾಗ 1000 ಸಬ್ಸ್ಕ್ರೈಬರ್ಸ್ ಬೇಗನೆ ಕಂಪ್ಲೀಟ್ ಆಗ್ತಾರೆ ನಿಜವಾಗ್ಲೂ. ಅದಾದಮೇಲೆ ಮೊನೋ ಆನ್ ಮಾಡಿಕೊಂಡು ಎಲ್ಲ ಪ್ರೊಸೀಜರ್ ಕಂಪ್ಲೀಟ್ ಎಲ್ಲ ಮಾಡೋಷ್ಟರಲ್ಲಿ ನನಗೆ ಏಪ್ರಿಲ್ ತಿಂಗಳ ತನಕ ಟೈಮ್ ತೊಗೊಳ್ತು ಒಂದು ಮೊದಲನೇ ತಿಂಗಳು ಪೇಮೆಂಟ್ ಬರೋದಕ್ಕೆ. ಹಾಗೆ ಎರಡನೇ ಪೇಮೆಂಟ್ ಬಂತಾ ಅಂತ ಕೂಡ ತುಂಬ ಜನ ಕೇಳ್ತಾ ಇದ್ದೀರಾ. ಎರಡನೇ ಪೇಮೆಂಟ್ ಇನ್ನೂ ಬಂದಿಲ್ಲ. ಯಾಕಂದರೆ $100 ಕಂಪ್ಲೀಟ್ ಆಗಬೇಕು. ಯಾಕೆ ಅಂತ ಗೊತ್ತಿಲ್ಲ, ಇತ್ತೀಚೆಗೆ ನನ್ನ ಚಾನಲಲ್ಲಿ ವ್ಯೂಸ್ ಕಮ್ಮಿ ಬರ್ತಾ ಇದೆ. ತುಂಬ ಸಪೋರ್ಟ್ ಮಾಡಬೇಕು ನೀವು. ಯಾಕೆ ಅಂತ ಗೊತ್ತಿಲ್ಲ, ಭಾಳ ಜನ ವಿಡಿಯೋಸ್ ನೋಡ್ತಾ ಇಲ್ಲ. ಹಾಗಾಗಿ ನನಗಿನ್ನೂ $100 ಕಂಪ್ಲೀಟ್ ಆಗಿಲ್ಲ. ಈ ಮಂತ್ ಕೂಡ ನಂದು $100 ಕಂಪ್ಲೀಟ್ ಆಗಿಲ್ಲ. ಇನ್ನು ನೆಕ್ಸ್ಟ್ ಮಂತ್ ಆದರೆ ನೆಕ್ಸ್ಟ್ ಮಂತ್ ತನಕ ನಾನು ಕಾಯಬೇಕು ಎರಡನೇ ಪೇಮೆಂಟಿಗೆ. ವ್ಯೂಸ್ ಅದು ಎಷ್ಟು ಗೊತ್ತಾ ಅಷ್ಟು ನಮಗೆ ಬರುತ್ತೆ ಅಮೌಂಟು. 1000 2000 ವ್ಯೂಸ್ ಎಲ್ಲ ಹೋದರೆ $1 ಕೂಡ ಒಂದು ದಿನಕ್ಕೆ ಬರೋದಿಲ್ಲ, ಕಮ್ಮಿ ಬರುತ್ತೆ. ಹಾಗಾಗಿ ಕಂಪ್ಲೀಟ್ ಆಗಿಲ್ಲ. ಇಷ್ಟೇ ಟ್ರಿಕ್ಸು. ಡೈಲಿ ನೀವು ವಿಡಿಯೋನ ಅಪ್ಲೋಡ್ ಮಾಡಿ, ಒಳ್ಳೆಯದಾಗೇ ಆಗುತ್ತೆ. ಒಂದಲ್ಲ ಒಂದಿನ 1000 ಸಬ್ಸ್ಕ್ರೈಬರ್ಸ್ ಆಗಿ 4000 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿ ಎಲ್ಲ ಒಳ್ಳೆಯದಾಗುತ್ತೆ. ಟ್ರಿಕ್ಸ್ ಹೇಳ್ಕೊಡಿ ಅಂತ ಹೇಳ್ತಾ ಇದ್ರಿ, ಹಾಗಾಗಿ ಇದನ್ನು ಹೇಳಿದ್ದು. ಹಾಗೆ ಇಷ್ಟೇ ಇವತ್ತಿನ ವಿಡಿಯೋ. ಇನ್ನೂ ಏನಾದರೂ ಕ್ವೆಶನ್ಸ್ ಇದ್ದರೆ ಈ ವಿಡಿಯೋದಲ್ಲೇ ಕೇಳಿ, ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳೋಕ್ಕೆ ಟ್ರೈ ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.